ನಮಸ್ಕಾರ ಸ್ನೇಹಿತರೆ, ಸಮರ್ಥ ಸಂಸ್ಥೆ, ಸಮರ್ಥ ರೊಟ್ಟಿ ಕೇಂದ್ರ ಹೇಗೆ ಎಸ್ಟಾಬ್ಲಿಷ್ ಆಯಿತು, ಹೇಗೆ ಪ್ರಾರಂಭ ಆಯಿತು ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ತಿಳ್ಕೊಳ್ಳೋಣ. ಅದು ಹೇಗೆ ಅಂದರೆ, 2020 ಕೋವಿಡ್ ಸಮಯ, ದೇಶ ಸ್ತಬ್ಧವಾಗಿತ್ತು. ಅದೇ ಸಮಯದಲ್ಲಿ ಉತ್ಸಾಹಿ ಯುವಕರು, ಐದು ಜನ ಯುವಕರು ಈ ಒಂದು ಆಲೋಚನೆಯನ್ನು ಮಾಡ್ತಾರೆ. ತಮಗೆ ಸಿಕ್ಕಂಥ ಬಿಡುವಿನ ವೇಳೆಯನ್ನು, ತಮಗೆ ಸಿಕ್ಕಂಥ ಈ ಸದವಕಾಶವನ್ನು ಅದು ಚೆನ್ನಾಗಿ ಅದು ಒಳ್ಳೆಯದಕ್ಕೆ ಇದನ್ನು ಬಳಕೆ ಮಾಡ್ಕೋಬೇಕು, ನಾವು ಖಾಲಿ ಕಾಲಹರಣವನ್ನು ಮಾಡಬಾರ್ದು ಅಂಥೇಳಿ ಮಹತ್ವಾಕಾಂಕ್ಷಿ ಯುವಕರ ತಂಡ ಈ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ. ಅವರ ಮೂಲ ಉದ್ದೇಶ ಏನಾಗಿತ್ತು ಅಂದರೆ, ಬೇರೆಯವರಿಗೆ ನಾವು ಬಕೆಟ್ ಹಿಡಿಬಾರ್ದು, ಆಮೇಲೆ ಸಮಾಜಮುಖಿ ಕೆಲಸ ಮಾಡಬೇಕಾದ್ರೆ ನಮ್ಮದೇ ಹಣದಲ್ಲಿ ಮಾಡಬೇಕು, ನಮ್ಮದೇ ಆಗಿರತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಬಂದಂಥ ಲಾಭದ ಹಣದಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು, ಅದರ ತೃಪ್ತಿಯನ್ನು ಹೊಂದಬೇಕು ಅನ್ನೋದೊಂದೇ ಅವರದು ಮೂಲ ಉದ್ದೇಶ ಆಗಿತ್ತು. ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ಒಳ್ಳೆಯ ಉದ್ದೇಶ, ಸಮಾಜಮುಖಿ ಕೆಲಸ, ದೃಢ ಸಂಕಲ್ಪ, ನಿರಂತರ ಪರಿಶ್ರಮ, ಕಲಿಕೆ, ನಿರಂತರ ಕಲಿಕೆ, ಉತ್ಸಾಹ ಇದ್ದರೆ ಸಮರ್ಥವಾದ ಸಂಸ್ಥೆಯನ್ನು ಕಟ್ಟಬಹುದು ಎಂಬುದನ್ನು ಈ ಯುವಕರು ತೋರಿಸಿಕೊಟ್ಟಿದ್ದಾರೆ. ಸಮರ್ಥ ಹೆಸರಿಗೆ ತಕ್ಕಂತೆ ಸಮರ್ಥವಾಗಿ ತನ್ನ ಸಂಸ್ಥೆಯನ್ನು, ಕಾರ್ಯ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದೆ. ತನ್ನ ಬಾಹುವನ್ನು ಬೆಳೆಸಿದೆ. ಆಲದ ಮರದಂತೆ ಬೆಳೆದು ಹಲವಾರು ಜನರನ್ನು, ಹಲವಾರು ಸಂಸ್ಥೆಯ ಸಿಬ್ಬಂದಿಯನ್ನು ಸಾಕ್ತಾ ಇದೆ, ಸಲುತ್ತಾ ಇದೆ. ಈ ಒಂದು ಸಂಸ್ಥೆಯಲ್ಲಿ ಮುಖ್ಯವಾಗಿ ಬಡ ಹಾಗೂ ಸ್ವಾವಲಂಬಿ ಹೆಣ್ಣು ಮಕ್ಕಳು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ಸಮರ್ಥ ಸಂಸ್ಥೆ ನಿಂತಿದೆ ಎನ್ನುವುದೇ ಒಂದು ಹೆಮ್ಮೆಯ ಸಂತೋಷದ ವಿಷಯ. ಈ ಸಮರ್ಥ ಸಂಸ್ಥೆ ಇರುವುದು ಗದಗ ಜಿಲ್ಲೆ, ಗದಗ ತಾಲೂಕು, ಮುಳುಗುಂದ ಎಂಬ ಪಟ್ಟಣದಲ್ಲಿ ಈ ಸಂಸ್ಥೆ ಎಸ್ಟಾಬ್ಲಿಷ್ ಆಗಿದೆ. ಇದು 2020ರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು. ಇದು ದೇಶ ವಿದೇಶಗಳಲ್ಲಿ ಕೂಡ ತನ್ನ ರಫ್ತು ಮಾಡ್ತಾ ಇದೆ. ಖಡಕ್ ರೊಟ್ಟಿಗಳಿಗೆ ಈ ಸಂಸ್ಥೆ ಪ್ರಸಿದ್ಧವಾಗಿದೆ, ಪ್ರಸಿದ್ಧಿ ಪಡೆದಿದೆ. ಖಡಕ್ ಜೋಳ, ಸಜ್ಜೆ, ರಾಗಿ ಮತ್ತು ಸಿರಿಧಾನ್ಯದ ರೊಟ್ಟಿಗಳನ್ನು ಮಾಡಿ ಆರೋಗ್ಯಪೂರ್ಣ ಜೀವನವನ್ನು ನಡೆಸಲಿಕ್ಕೆ ತುಂಬ ಸಹಕಾರಿಯಾಗಿದೆ. ಎಷ್ಟೋ ಜನರಿಗೆ, ಊಟದ ತೊಂದರೆ ಇರುವಂಥವರಿಗೆ ಇದರ ಅವಶ್ಯಕತೆಗೆ ಅನುಗುಣವಾಗಿ ಇದು ಉತ್ಪಾದನೆ ಮಾಡಿ ಇದು ನೀಡ್ಸನ್ನು ಫುಲ್ಫಿಲ್ ಮಾಡಿದೆ, ಅವರ ಬಯಕೆಗಳನ್ನು ಪೂರೈಸಿದೆ, ಜನಪ್ರಿಯಗೊಳಿಗೊಂಡಿದೆ. ಇದು ಎಲ್ಲರ ನೆಚ್ಚಿನ ಒಂದು ಸಂಸ್ಥೆಯಾಗಿ ಇದು ರೂಪುಗೊಂಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಂಸ್ಥೆಯ ವತಿಯಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳು ಆಗಿವೆ. ಇದರ ಒಂದು ಅಂಗಸಂಸ್ಥೆ ಕೂಡ ಹುಟ್ಟಿಕೊಂಡಿವೆ.